Hello everyone, welcome back to my cooking vlog. ಇವತ್ತು ಮನೆಯಲ್ಲಿ ಸ್ವಲ್ಪ ಬ್ರೆಡ್ ಸ್ಲೈಸಸ್ ಎಲ್ಲ ಇತ್ತು ಅಂತ ಅಂದ್ಬಿಟ್ಟು bread pakoda ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಒಂದು ಮೂರು ಸ್ಲೈಸ್ ಬ್ರೆಡ್ಡನ್ನು ನೀರಿನಲ್ಲಿ ಅದ್ದಿ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಸೇರಿಸ್ತಾ ಇದ್ದೀನಿ. ಯೂಶ್ವಲಿ bread pakoda ಮಾಡಿದಾಗ ತುಂಬ ಎಣ್ಣೆ ಹೀರುತ್ತೆ ಅನ್ನೋದೊಂದು ಕಂಪ್ಲೇಂಟ್ ಇರುತ್ತೆ, ಬಟ್ ಈ ರೀತಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾರ್ಮಲ್ ಇದಕ್ಕೆಲ್ಲ ನಾವು ಈರುಳ್ಳಿ ಪಕೋಡಾಗೆ ಯಾವ ರೀತಿ ಹಾಕ್ತೀವಿ ನೋಡಿ, ಅದೇ ಮೇ ಇಂಗ್ರೀಡಿಯೆಂಟ್ಸ್ನ ಹಾಕೋದು. ಜೊತೆಗೆ ಒಂದೇ ಒಂದು ಹಸಿ ಆಲೂಗೆಡ್ಡೆನ ಸಿಪ್ಪೆ ತೆಗೆದು ತುರಿದು ಸೇರಿಸೋದು ಅಷ್ಟೇ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಖಾರಕ್ಕೆ ಅಚ್ಕಾರದ ಪುಡಿ, ಜೀರಿಗೆ ಎಲ್ಲನೂ ಹಾಕಿ ನೀರೇನು ಹಾಕದೇ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದನ್ನು ನೀರು ಹಾಕ್ತು ಅಂತ ಅಂದರೆ ಸ್ವಲ್ಪ ಎಣ್ಣೆ ಹೀರೋ ಚಾನ್ಸಸ್ ಇರುತ್ತೆ. ಸೊ ನೀರು ಹಾಕದೇ ಹಿಟ್ಟನ್ನು ಕಲಿಸ್ಕೊಂಡು ಪಕೋಡ ಶೇಪ್ನಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ವಡೆ ಥರನಾದರೂ ಮಾಡಿಕೊಂಡು ತಟ್ಟಿ ಸಹ ಮಾಡ್ಕೋಬೋದು, ಅಥವಾ ಈ ರೀತಿ ಪಕೋಡ ಶೇಪ್ನಲ್ಲಾದರೂ ಮಾಡ್ಕೋಬೋದು, ಇಲ್ಲ ಉಂಡೆ ಪಕೋಡ ಥರನಾದರೂ ಮಾಡ್ಕೋಬೋದು. ಒಟ್ಟಿನಲ್ಲಿ ಪರ್ಫೆಕ್ಟಾಗಿ ಬರುತ್ತೆ, ಸ್ವಲ್ಪನೂ ಎಣ್ಣೆ ಹೀರಿರೋದಿಲ್ಲ. ಸಂಜೆ ಹೊತ್ತು ಟೀ ಟೈಮ್ ಸ್ನ್ಯಾಕಿಗಾಗಿರ್ಬೋದು, ಅಥವಾ ಏನಾದರೂ ಹಿಂದಿನ ದಿನದ ಸಾಂಬಾರು ಏನಾದರೂ ಮಿಕ್ಕಿದೆ, ಬೇಜಾರಾಗುತ್ತೆ ತಿನ್ನೋಕ್ಕೆ ಅಂತ ಅಂದರೆ ಅದ್ರ ಜೊತೆಗೆ ಈ ರೀತಿ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಡೇ ತಿಂಡಿಗೆ ನಾನು ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅನ್ನ ಮಿಕ್ಕಿತ್ತು ನಮ್ಮನೆಯಲ್ಲಿ. ಅನ್ನ ಮಿಕ್ಕಿತ್ತು ಅಂದರೆ ನಾನು ಇಡ್ಲಿಗೆ ಅಥವಾ ದೋಸೆಗೆ, ರೊಟ್ಟಿಗೆ ಈ ಮೂರನ್ನು ಮಾಡಿಬಿಡ್ತೀನಿ ಯಾವತ್ತಾದ್ರೂ. ಸೊ ರೊಟ್ಟಿ ನೆನ್ನೆ ಇನ್ನೂ ಮಾಡಿದ್ದೆ, ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಎರಡು ಕಾಲು ಕಪ್ ಆಗುವಷ್ಟು ರೈಸ್ಗೆ ಅರ್ಧ ಕಪ್ಪು ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳನ್ನ ಹಾಕಿದ್ದೀನಿ. ಎರಡು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಮೆಂತ್ಯನ ಹಾಕಿ ನೀಟಾಗಿ ವಾಶ್ ಮಾಡಿ ಅದು ಮುಳುಗೋಷ್ಟು ನೀರನ್ನು ಹಾಕಿಟ್ಟಿದ್ದೀನಿ. ಇವಾಗಲೇ ಇದಕ್ಕೆ ಒಂದು ಎರಡು ಹಿಡಿ ಆಗೋಷ್ಟು ಅನ್ನನೂ ಸಹ ಸೇರಿಸ್ತಾ ಇದ್ದೀನಿ. ಅದರೊಟ್ಟಿಗೆ ಹಾಕ್ಬಿಡಿ, ಅನ್ನನೂ ನೆಂದಂಗಾಗುತ್ತೆ ಚೆನ್ನಾಗಿ. ಇವಾಗ ಒಂದು ಐದಾರು ಗಂಟೆ ನೆಂದಿರೋ ಅಂಥ ದೋಸೆಗೆ ಏನು ಅಕ್ಕಿ ಎಲ್ಲ ನೆನೆಸಿದ್ವಲ್ಲ, ಅದನ್ನು ನುಣ್ಣದಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕಪ್ಪು ಉದ್ದಿನ ಕಾಳನ್ನು ಬಳಸ್ತಾ ಇರೋದ್ರಿಂದ ಸ್ವಲ್ಪ ಕಲರ್ ಬದಲಾಗಿದೆ. ನೀವು ಬಿಳಿ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದನ್ನಾದರೂ ಯೂಸ್ ಮಾಡ್ಕೋಬೋದು. ಕಪ್ಪು ಉದ್ದಿನ ಕಾಳು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನು ಇತ್ತೀಚೆಗೆ ದೋಸೆಗಾಗಲಿ ಇಡ್ಲಿಗಾಗಲಿ ಯಾವುದಕ್ಕಾದ್ರೂ ಕಪ್ಪು ಉದ್ದಿನ ಕಾಳನ್ನೇ ಯೂಸ್ ಮಾಡ್ತೀನಿ. ರಾತ್ರಿನೇ ಹುದಕ್ಕೆ ಬರೋದಕ್ಕಿಂತ ಮುಂಚೆನೇ ನಾನು ಉಪ್ಪನ್ನು ಹಾಕಿ ನೀಟಾಗಿ ಕಲಸಿಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ನಾನು ರುಬ್ಬಿದ್ದು ಲೇಟ್ ಆಯಿತು, ಸುಮಾರು ಒಂದು ಎಂಟು ಎಂಟು ಕಾಲೇ ಆಗಿತ್ತು. ಸೊ ಹಾಗಾಗಿ ರುಬ್ಬೋದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಉಪಯೋಗಿಸ್ಕೊಂಡು ರುಬ್ಬಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಒಂದು ಏಳು ಗಂಟೆ ಹಾಗೆಯೇ ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು ದೋಸೆ ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ರಾತ್ರಿ ಎಂಟು ಗಂಟೆಗೆ ರುಬ್ಬಿದ್ರೂ ತುಂಬಾ ಚೆನ್ನಾಗಿ ಹುಳಿ ಬಂದಿತ್ತು. ಸೊ ಯಾವಾಗಾದರೂ ತುಂಬ ಚಳಿಗಾಲ ಇತ್ತು, ಮಳೆ ಸ್ಟಾರ್ಟ್ ಆಗೋಗಿದೆ, ಚಳಿಯಾಗಿದೆ, ಹಾಗೆಯೇ ತುಂಬ ಲೇಟಾಗೋಗಿದೆ, ಹುದುಗ್ ಬರುತ್ತೋ ಇಲ್ವೋ ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದಾಗ ರುಬ್ಬೋದಕ್ಕೆ ನಾರ್ಮಲಾಗಿ ತಣ್ಣಗಿರೋ ಅಂಥ ನೀರನ್ನು ಉಪಯೋಗಿಸೋ ಬದಲಾಗಿ ನೀವು ಸ್ವಲ್ಪ ಬಿಸಿ ನೀರನ್ನೇ ಹಾಕ್ಕೊಳ್ಳಿ. ತುಂಬ ಬೆಚ್ಚಗಿರೋದೂ ಅಲ್ಲ, ಬಿಸಿ ನೀರನ್ನೇ ಹಾಕ್ಕೊಂಡು ರುಬ್ಬಿ ಇಟ್ಟರೆ ಹಿಟ್ಟು ಬಿಸಿಯಾಗಿರುತ್ತೆ ಅಲ್ವಾ, ಬಿಸಿ ಇದ್ದಾಗ ಹಿಟ್ಟು ಬೇಗನೆ ಹುದುಗ್ ಬರುತ್ತೆ. ಸೊ ಆವಾಗ ನಮಗೆ ಸಾಫ್ಟಾಗಿ ದೋಸೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ದೋಸೆ. ಯಾವುದೇ ರೀತಿ ಸೋಡಾ ಹಾಕೋ ಅವಶ್ಯಕತೆ ಇರೋದಿಲ್ಲ. ಹಿತೇಶ್ಗೆ ಇವತ್ತು saturday ಆಗಿರೋದ್ರಿಂದ ಲಂಚ್ಗೆ ಏನು ನಾನು ಪ್ಯಾಕ್ ಮಾಡಿರಲಿಲ್ಲ. ಬೆಳಗ್ಗೆ ಅವನಿಗೆ ತಿಂಡಿಗೆ ಮಾತ್ರ ಅಲ್ಲ ಮಾ ಬ್ರೇಕ್ಫಾಸ್ಟ್ಗೆ ಮಾಡಿ ಕಳಿಸಿದ್ದೀನಿ. ಹಾಗೆ ಪ್ರದೀಪು ಸಹ ಬ್ರೇಕ್ಫಾಸ್ಟ್ ಮಾಡಿ ಅವ್ರು ಬೇಗನೆ ಹೋದರು ಇವತ್ತು. ಹಿತೇಶ್ ಜೊತೆಗೇ ಆಲ್ಮೋಸ್ಟ್ ಒಂದು ಎಂಟೂವರೆ ಹಾಗೇ ಆಫೀಸ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೋದರು. ಅವರನ್ನೆಲ್ಲ ಕಳಿಸಿ ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ನಾನು ಸ್ವಲ್ಪ ದೋಸೆ ಹಾಕೋತಾ ಇದ್ದೀನಿ. ನನಗೆ ಈ ರೀತಿ ಚಟ್ನಿ ಅಷ್ಟಾಗಿ ದೋಸೆಗೆ ಇಷ್ಟ ಆಗಲ್ಲ, ನನಗೆ ಪಲ್ಯ ಅಥವಾ ಗೊಜ್ಜು ಏನಾದರೂ ಇರಬೇಕು. ಬರೀ ಚಟ್ನಿ ಮಾಡಿದ್ದೆ ಇವತ್ತು, ಅದು ಹಾಗಾಗಿ ಆ ಚಟ್ನಿ ಜೊತೆಗೆ ದೋಸೆ ತಿನ್ನೋಕ್ಕೆ ಬೇಜಾರಾಗಿ ಚಟ್ನಿ ದೋಸೆ ಮಾಡ್ಕೋತಾ ಇದ್ದೀನಿ ನಾನು. ಇದು ನನಗೆ ತುಂಬಾ ಇಷ್ಟ ಆಗುತ್ತೆ. ನಾರ್ಮಲ್ ದೋಸೆಗೇ ನೆಂಚಕ್ಕೂ ಚಟ್ನಿ ಹಾಕ್ಕೋಬೇಕು, ಹಾಗೆಯೇ ದೋಸೆಗೆ ಮೇಲ್ಗಡೆ ನಾವು ಆಲೂಗೆಡ್ಡೆ ಪಲ್ಯ ಯಾವ ರೀತಿ ಹಾಕ್ತೀವಿ ನೋಡಿ, ಅದೇ ರೀತಿ ಚಟ್ನಿನ ಫುಲ್ ಸ್ಪ್ರೆಡ್ ಮಾಡಿ ತುಂಬಾ ಚೆನ್ನಾಗಿ ಗರಿಗರಿಯಾಗಿ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ದೋಸೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚಟ್ನಿ ದೋಸೆ ಫ್ಯಾನ್ ಆಗಿಬಿಡ್ತೀರ ನೀವು. ಡೈಲಿ ಯಾವಾಗಲೂ ಮಾಡಿದಾಗಲೂ ಚಟ್ನಿ ದೋಸೆನೇ ತಿನ್ನಬೇಕು ಅಂತ. ತಿಂಡಿ ಎಲ್ಲ ತಿಂದು ಟೀ ಎಲ್ಲ ಕುಡ್ಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ನಾನು ಇಲ್ಲಿ ಮನೆ ಕೆಲಸನ ಮಾಡ್ಕೋತಾ ಇದ್ದೀನಿ. ನಾನು ಈ ಹಿಂದೆ ಎಲ್ಲ ಸ್ವಲ್ಪ ಮನೆ ಕೆಲಸದ್ದು ವೀಡಿಯೋ ಎಲ್ಲ ನಾನೇ ಮಾಡ್ಕೊಳ್ಳೋದು, ಪೂರ್ತಿ ಇಡೀ ಮನೆ ಕೆಲಸ ಪೂರ್ತಿ ನಾನೇ ಮಾಡೋದು, ಯಾವುದೇ ಹೌಸ್ ಹೆಲ್ಪರ್ ಇಲ್ಲ. ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ಅಂದರೆ ನಿಮ್ಮ ಮನೆಗೆ ಹೌಸ್ ಹೆಲ್ಪರ್ ಬರ್ತಾರೆ ಅಂತ ಅನಿಸುತ್ತೆ, ಆದ್ರೂ ನೀವು ವೀಡಿಯೋಗೋಸ್ಕರ ನೀವೇ ಈ ರೀತಿ ಮಾಡ್ತೀರಾ ಅಂತ. ನನಗೆ ಆ ರೀತಿ ಎಲ್ಲ ಏನೂ ಇಲ್ಲ, ಇದ್ದಿದ್ರೆ ನಾನು ನಿಜ ಹೌಸ್ ಹೆಲ್ಪರ್ ಇದ್ದರು ಅಂತಲೇ ತೋರಿಸ್ತಾ ಇದ್ದೆ. ಸೊ ಗೊತ್ತಾಗಲ್ಲ ಒಬ್ಬೊಬ್ಬರು, ಓ ನೀವು ವೀಡಿಯೋಗೋಸ್ಕರ ವ್ಯೂಸ್ಗೋಸ್ಕರ ಇಷ್ಟು ಮನೆ ಕೆಲಸ ಎಲ್ಲ ನೀವೇ ಮಾಡ್ತೀರಾ ಅಂತ ತೋರಿಸ್ಕೋತೀರಾ ಅಂತ ಅಂತಾರೆ. ಬಟ್ ಎಲ್ಲರನ್ನೂ ನಂಬ್ಸೋಕ್ಕಾಗಲ್ಲ ಅಲ್ವ ನಾವು. ಸೊ ನಾವು ಹೇಗಿರ್ತೀವಿ ಅದನ್ನು ನಾವು ತೋರಿಸ್ತೀನಿ ಅಷ್ಟೇ. ಎಲ್ಲ ಕೆಲಸ ಆದಮೇಲೆ ಈ ರೀತಿ ಈ ಟೀಪಾಯ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಧೂಳೆಲ್ಲ ಆಗಿರುತ್ತೆ, ಅದನ್ನೆಲ್ಲ ಡೈಲಿ ಈ ರೀತಿ ಒಂದು ಸ್ವಲ್ಪ ವೆಟ್ ಕ್ಲಾತ್ನಲ್ಲಿ ಒರೆಸ್ತಾ ಇರ್ತೀನಿ. ಹಾಗೆಯೇ ಹಾಲಲ್ಲಿರೋ ಅಂಥ ಇದು ಸ್ನೇಕ್ ಪ್ಲ್ಯಾಂಟು ಯಾಕೋ ಒಂದು ಸ್ವಲ್ಪ ದಿನದಿಂದ ತುಂಬ ಡ್ರೈ ಆಗ್ತಾಯಿತ್ತು. ಒಂದು ಗಿಡ ಫೂ ಪೂರ್ತಿ ಅದು ಹೋಗೇ ಬಿಡ್ತು ಅದರಲ್ಲಿರೋದು. ಸೊ ಯಾಕೋ ಇಲ್ಲಿ ಸೆಟ್ ಆಗ್ತಾ ಇಲ್ವೇನೋ ಅಂತ ಅಂದ್ಬಿಟ್ಟು ಸ್ವಲ್ಪ ದಿನ ಬಾಲ್ಕನಿಲಿಡೋಣ, ಸ್ವಲ್ಪ ಬೆಳಕಿರೋ ಅಂಥ ಜಾಗದಲ್ಲಿ ಅಂತ ಅಂದ್ಬಿಟ್ಟು ಅದನ್ನು ಶಿಫ್ಟ್ ಮಾಡ್ತಾ ಇದ್ದೀನಿ. ಮನೆ ಒಳಗಡೆ ಯಾವುದಾದ್ರೂ ಗಿಡ ಬೆಳೀತಾ ಇಲ್ಲ, ಒಂದು ಸ್ವಲ್ಪ ಡ್ರೈ ಆಗ್ತಾ ಇದೆ, ಒಣಗೋಗ್ತಾ ಇದೆ ಅಂತ ಅಂದಾಗ ಅಂದರೆ ಜೋರಾಗಿ ಬೆಳಕು ಬೀಳುತ್ತೆ, ಡೈರೆಕ್ಟಾಗಿ ಸನ್ಲೈಟ್ ಬೀಳದೆ ಇರೋವಂಥ ಜಾಗದಲ್ಲಿಟ್ಟರೆ ಸ್ವಲ್ಪ ಒಂದು ವಾರಗಳ ನಂತರ ಅದು ಸ್ವಲ್ಪ ಚಿಗುರ್ದಂಗೆ ಆಗುತ್ತೆ ಚೆನ್ನಾಗಿ. ಏಕೆಂದರೆ ನರ್ಸರಿಯಿಂದ ಅಷ್ಟೊಂದು ದುಡ್ಡು ಕೊಟ್ಟೆಲ್ಲ ತಂದಿರ್ತೀವಿ, ಮನೆಗೆ ಬಂದು ಅದು ಗಿಡ ಸತ್ತೋಯ್ತು ಅಂತ ಅಂದರೆ ನಮಗೂ ಸ್ವಲ್ಪ ಬೇಜಾರಾದಂಗೆ ಆಗುತ್ತೆ. ಆ್ಯಂಡ್ ನನಗೆ ಸ್ವಲ್ಪ ಈ ಗಾರ್ಡನಿಂಗ್ ಕೆಲಸ ಅದೆಲ್ಲ ಮನೆಯೆಲ್ಲ ಫುಲ್ ಹಸ್ರು ಹಸ್ರಾಗಿರೋದು ನನಗೆ ತುಂಬಾ ಇಷ್ಟ. ಆದರೂ ಸ್ವಲ್ಪ ಸ್ವಲ್ಪ ಮೇಂಟೈನ್ ಮಾಡ್ತಾ ಇರ್ತೀನಿ ನಾನೂ. ದಿನಪೂರ್ತಿ ಗಾರ್ಡನಿಂಗ್ ಕೆಲಸನೇ ಮಾಡಬೇಕು ಅಂತ ಅಂದರೆ ನಮಗೂ ಆಗೋದಿಲ್ಲ. ಅಂದರೆ ದಿನದಲ್ಲಿ ಒನ್ ಅವರ್ ಅಥವಾ ಅರ್ಧ ಗಂಟೆ ಇದಕ್ಕೆ ಅಂತ ಕೆಲಸನ ಮೀಸಲಾಗಿಟ್ಕೊಂಡ್ರೆ ನಾವೂ ಸಹ ಎಲ್ಲದಕ್ಕೂ ಟೈಮ್ ಕೊಟ್ಟು ಎಲ್ಲ ಕೆಲಸ ನಾವೇ ಮಾಡ್ಬೋದು. ರೂಮ್ಸ್ ಬಾಲ್ಕನಿನೂ ಅಷ್ಟೇ, ನಾನು ವೀಕ್ಲಿ ಒನ್ಸ್ ಮಾತ್ರ ಈ ರೀತಿ ವಾಶ್ ಮಾಡೋದು. ಎಲ್ಲ ಬಾಲ್ಕನಿನೂ ಒಂದೇ ದಿನ ಮಾಡಲ್ಲ, ಒಂದೊಂದು ವಾರದಲ್ಲಿ ಒಂದೊಂದು ದಿನ ಒಂದೊಂದು ಬಾಲ್ಕನಿ ಅಂತ ನಾನು ಟೈಮ್ ಟೇಬಲ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ಇವತ್ತು ಸ್ಯಾಟರ್ಡೇ ಸೆಕೆಂಡ್ ಫ್ಲೋರಲ್ಲಿರುವಂಥ ಬಾಲ್ಕನಿ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡಿ ಬಂದೆ. ಅದೊಂದು ಕಾಲು ಗಂಟೆಲೇ ಮುಗ್ಸ್ ಮುಗಿಸ್ಬಿಡ್ತೀನಿ. ಆ ರೀತಿ ನಾವು ಟೈಮ್ ಇದ್ದಾಗ ಎಲ್ಲ ಕೆಲಸನೂ ಒಟ್ಟಿಗೆ ಮಾಡ್ಕೊಬಿಟ್ರೆ. ಅದೆಷ್ಟೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ಹಿತೈಷನು ಸಹ ಸ್ಕೂಲಿಂದ ಬಂದ. ಅವನಿಗೂ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಎಲ್ಲ ಡ್ರೆಸ್ ಚೇಂಜ್ ಎಲ್ಲ ಮಾಡಿಸಿ ಫ್ರೆಶ್ ಅಪ್ ಆಗಕ್ಕೆ ಕಳಿಸಿದ್ದೀನಿ. ಇವತ್ತು ಅವ್ನ ಸ್ಕೂಲಲ್ಲಿ ಒಂದು ಸಬ್ಜೆಕ್ಟು ಯು ಟಿ ಇತ್ತು, ಹಾಗಾಗಿ ಹೇಗೆ ಮಾಡಿದ್ದಾನೆ ಅಂತ ನೋಡ್ತಾ ಇದ್ದೆ. ಅವನು ಅದೇ ಅಂತ ಹೋದ ಸಲ ಒಂದು ಹಾಫ್ ಮಾರ್ಕ್ಸ್ ಕಡಿಮೆ ತೆಗೆದಿದ್ದ, ಈ ಸಲ ಒಂದು ಮಾರ್ಕ್ಸ್ ಕಡಿಮೆ ತೆಗ್ದಿ ತೆಗೆದಿದ್ದಾನೆ. ಹೋದ ಸಲನೇ ಬೈದಿದ್ದೆ ನಾನು, ಹಾಫ್ ಮಾರ್ಕ್ಸ್ ಸಹ ಕಡಿಮೆ ತೆಗಿಬಾರ್ದು, ನೀಟಾಗಿ ಎಲ್ಲ ಬರೆದು ಬರಬೇಕು ಅಂತ. ಈ ಸಲ ಅವನು ಹಾಫ್ ತಗೊಂಡಿಲ್ಲ, ಫುಲ್ ಒನ್ ಮಾರ್ಕ್ಸ್ ಕಳೆದಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ದೇ ಇದು ಮಾಡಿ ಹೇಳ್ತಾ ಇದ್ದ. ಹಾಫ್ ಅಂತ ಬಂದಿಲ್ಲ, ಫೈವ್ಗೆ ಫೋರ್ ಅಂತ ಕೊಟ್ಟಿದ್ದಾರೆ ಅಂತ. ನಾನು ಅದು ಹಾಫೇ ಜಾಸ್ತಿನೇ ಕಣೋ, ಫೋರ್ ಆ್ಯಂಡ್ ಹಾಫ್ ತೊಗೊಂಡಿದ್ರೆ ಅದೇ ಜಾಸ್ತಿ ಆಗ್ತಾಯಿತ್ತು, ನೋಡಿ ಪೂರ್ತಿ ಒಂದು ಮಾರ್ಕ್ಸ್ ಕಡಿಮೆ ಮಾಡ್ಕೊಂಡು ಬಂದಿದ್ಯಾ ಅಂತೇಳಿ ನಗಾಡ್ಕೊಂಡು ಹೋಗ್ಲಿ ಬಿಡು, ನೆಕ್ಸ್ಟ್ ಎಕ್ಸಾಮ್ಗೆ ಚೆನ್ನಾಗಿ ಮಾಡು ಅಂತ ಹೇಳ್ತಾ ಇದ್ದೆ. ಅವನು ಇವತ್ತು ಸ್ಯಾಟರ್ಡೇ ಆಗಿತ್ತು ಆಗಿರೋದ್ರಿಂದ ಬಂದ ತಕ್ಷಣ ಏನು ನಾನು ಸ್ನ್ಯಾಕ್ಸ್ ಕೊಡಲ್ಲ, ಒಂದು ಸ್ವಲ್ಪ ಹೊತ್ತಾದಮೇಲೆ ಲಂಚೇ ಕೊಟ್ಬಿಡ್ತೀನಿ. ಸ್ವಲ್ಪ ಟೈಮ್ ಇತ್ತು, ಬಂದ ತಕ್ಷಣ ಅವ್ನು ತಿನ್ನೋದು ಇಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ಜಾಸ್ತಿ ರಾಶಿ ಇಟ್ಕೊಬಿಟ್ಟಿದ್ದೆ ಈ ಸಲ. ಬೆಳಗ್ಗೆ ಇರಲಿಲ್ಲ ನಾನು ರಾತ್ರಿಯಿಂದನೂ. ಸೊ ಎಲ್ಲನೂ ಕ್ಲೀನ್ ಮಾಡಿ ನೋಡಿ ಎರಡು ಬುಟ್ಟಿ ಆಗೋಷ್ಟು ಪಾತ್ರೆ ಬೆಳಗಿದ್ದೀನಿ ಒಂದು ಅರ್ಧ ಗಂಟೆಯಲ್ಲಿ. ಹಿಂದಿನ ದಿನ ತರಕಾರಿನೂ ಸಹ ತಂದಿದ್ದೆ, ಅದನ್ನೆಲ್ಲ ಸ್ವಲ್ಪ ಆರಲಿ ಅಂತ ಪೇಪರ್ ಮೇಲೆ ಹಾಕಿ ಇಟ್ಟಿದ್ದೆ ನಾನು. ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ತಾಯಿದ್ದೀನಿ ಅದರದ್ರ ಜಾಗಕ್ಕೆ. ಒಂದೊಂದು ದಿನ ಏನೂ ಕೆಲಸನೇ ಇರೋದಿಲ್ವೇನೋ ಅಂತ ಅನಿಸುತ್ತೆ, ಬಟ್ ಒಂದೊಂದು ದಿನ ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸನೇ ಮುಗೀತಾ ಇಲ್ಲ ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ನಮ್ಮನೆ ಅಂತ ಅಂದಮೇಲೆ ನಾವು ಎಲ್ಲದನ್ನು ನೀಟಾಗಿ ಇಟ್ಕೊಳ್ಳೇಬೇಕು. ಯುಟಿಲಿಟಿನಲ್ಲಿರೋವಂಥ ಪಾತ್ರೆಗಳೆಲ್ಲ ಬೆಳಗಿದ್ದಾದ ನಂತರ ಅಡುಗೆ ಮನೆಯಲ್ಲಿ ಯಾವ್ದ್ಯಾವ್ದಾದ್ರು ಪಾತ್ರೆ ಬೆಳಗದಿದ್ದರೆ ಅದನ್ನು ಮತ್ತೆ ತಗೊಂಡೋಗಿ ಸಿಂಕಿಗೆ ಹಾಕ್ತಾ ಇರ್ತೀನಿ ನಾನು. ಯಾಕೆಂದರೆ ಅಡುಗೆ ಮನೆಯಲ್ಲಿ ಅಲ್ಲಿ ಇಲ್ಲಿ ನಂಗೆ ಜಾಸ್ತಿ ಪಾತ್ರೆಗಳು ಇಟ್ಕೊಂಡಿದ್ರೆ ನನಗೆ ಅಷ್ಟಾಗಿ ಇಷ್ಟ ಆಗೋದೇ ಇಲ್ಲ. ಶೆಲ್ಫೆಲ್ಲ ಪೂರ್ತಿ ನನಗೆ ಖಾಲಿ ಖಾಲಿ ಆದಂಗೆ ಇರಬೇಕು. ಸ್ಟವ್ ಮೇಲೆ ಎಷ್ಟು ಪಾತ್ರೆ ಇಟ್ಟಿರ್ತೀನೋ ಅಷ್ಟು ಮಾತ್ರ ಇರಬೇಕು. ತುಂಬ ಪಾತ್ರೆ ತುಂಬಿದರೆ ನನಗೆ ಏನೋ ಒಂಥರ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ.
ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಹಿತೇಶನು ಸಹ ಆಯಿತು ನನಗೆ ಊಟ ಕೊಡು ಅಂತ ಅಂದ. ಬೆಳಗ್ಗೆದೇ ದೋಸೆ ಹಿಟ್ಟೇನೆ ನಾನು ದೋ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಲ್ವ, ಸೊ ಮಧ್ಯಾಹ್ನಕ್ಕೂ ಆಗುವಷ್ಟೇ ಮಾಡಿದ್ದೆ ನಾನು. ಸೊ ಮಧ್ಯಾಹ್ನಕ್ಕೂ ಅವನಿಗೆ ದೋಸೆನೇ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ಹೊರಗಡೆನೇ ಇಟ್ಟಿದ್ದೆ ಅಲ್ವಾ, ತುಂಬ ಉಕ್ಕಿ ಬಂದ್ಬಿಟ್ಟಿತ್ತು. ಮತ್ತೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಪುಟ್ಟ ಪುಟ್ಟ ದೋಸೆ ಹಾಕ್ಕೊಡು ಅಂತ ಅಂದ. ಸೊ ಹಾಗಾಗಿ ಅವನಿಗೆ ಪುಟ್ಟ ಪುಟ್ಟ ದೋಸೆ ಹಾಕ್ಕೊಡ್ತಾ ಇದ್ದೀನಿ, ಸೆಟ್ ದೋಸೆ ಥರ. ನನಗೆ ಬೆಳಗ್ಗೆ ತಿಂಡಿ ತಿಂದಿದ್ದೆ ಸ್ವಲ್ಪ ಲೇಟಾಗಿತ್ತು, ಹಾಗೆಯೇ ಹೊಟ್ಟೆನೂ ಏನು ಹಸಿತಾ ಇರಲಿಲ್ಲ. ಹಾಗಾಗಿ ಅವನಿಗೆ ಮಾತ್ರ ಇಲ್ಲಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಚಟ್ನಿ ಬೆಳಗ್ಗೆದೇ ಮಿಕ್ಕಿತ್ತು, ಹಾಗಾಗಿ ಚಟ್ನಿ ಅದೇ ಇದೆಯಲ್ಲ ಅಂತ ಅಂದ್ಬಿಟ್ಟು ಅವನೊಬ್ಬನಿಗೇನೆ ಅಲ್ವಾ ಅಂತ ಇನ್ನೇನು ಮಾಡಲಿಲ್ಲ. ಇನ್ನು ಅವನೊಬ್ಬನಿಗೆ ದೋಸೆ ಮಾಡಿದ್ದು ನಾನು, ಅಷ್ಟೊಂದು ದೋಸೆ ಹಿಟ್ಟು ಸಹ ಮಿಕ್ಕಿದೆ, ಇನ್ನು ವೇಸ್ಟನ್ನು ಸಹ ಮಾಡೋಕ್ಕಾಗಲ್ಲ ಅಂತ ಅದನ್ನು ಮತ್ತೆ ಎತ್ತಿ ಫ್ರಿಜ್ನಲ್ಲಿ ಇಟ್ಟೆ ನಾನು. ನೆಕ್ಸ್ಟ್ ಡೇ ಮಾರ್ನಿಂಗು ಅದನ್ನೇ ತಿಂದ್ರಾಯ್ತು ಅಂತ, ಏಕೆಂದರೆ ಚೆನ್ನಾಗಿದೆ, ಹುಳಿ ಏನು ಬಂದಿರೋದಿಲ್ಲ. ಇಡ್ಲಿ ಬೇಕಾದ್ರೂ ಮಾಡ್ಕೋಬೋದು, ಪಡ್ಡು ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಅದೇ ಹಿಟ್ಟಿಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ಮಸಾಲೆ ದೋಸೆ ಥರನೂ ಮಾಡ್ಕೋಬೋದು. ಅಂದರೆ ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ತುರಿ ಎಲ್ಲ ಹಾಕಿ ಮಸಾಲೆ ದೋಸೆ ಥರ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಇದು ಸಬ್ಬಕ್ಕಿನ ನೆನ್ಸಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸಬ್ಬಕ್ಕಿ ಮಸಾಲೆ ದೋಸೆ ಥರ. ನೋಡೋಣ ನೆಕ್ಸ್ಟ್ ಡೇ ಯಾವ ಥರ ಮಾಡ್ತೀನಿ ನಾನು ಅಂತ. ಸೊ ಅದು ಇನ್ನೂ ಹೊರಗಡೆನೇ ಇಟ್ಟರೆ ಹುಳಿ ಬಂದ್ಬಿಡುತ್ತೆ ಜಾಸ್ತಿ ಅಂತ ಅಂದ್ಬಿಟ್ಟು ಫ್ರಿಜ್ನಲ್ಲಿ ಎತ್ತಿಟ್ಬಿಟ್ಟೆ ನಾನು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಸಲ.